ಬಹಳ ಅಪರೂಪದ ದೃಶ್ಯ ಇದು. ಮಹಾರಾಷ್ಟ್ರದ ಛತ್ರಪತಿ ಸಾಂಭಾಜಿನಗರದಲ್ಲಿ ವಯಸ್ಕರೊಬ್ಬರು ಇಳಿ ವಯಸ್ಸಿನಲ್ಲೂ ಕೂಡ ತನ್ನ ಪತ್ನಿಯ ಆಸೆಯನ್ನ ನೆರವೇರಿಸಬೇಕು ಅಂತ ಹೇಳಿ ಮಾಂಗಲ್ಯ ಸರ ಕೊಡಿಸೋದಕ್ಕಾಗಿ ಜ್ಯುವೆಲರಿ ಶಾಪ್ಗೆ ಹೋಗಿರ್ತಾರೆ. ಆದ್ರೆ ಗಗನಕ್ಕೇರಿರುವ ಚಿನ್ನದ ದರದ ಬಗ್ಗೆ ಆ ದಂಪತಿಗೆ ಗೊತ್ತಿರೋದಿಲ್ಲ. ಕೇವಲ 1120 ರೂಪಾಯಿಯನ್ನ ಹೊಂದಿದ್ದ ದಂಪತಿ ಆ ಹಣಕ್ಕೆ ಮಾಂಗಲ್ಯ ಸರ ಸಿಗೋದಿಲ್ಲ ಅಂತ ಗೊತ್ತಾಗಿ ನಿರಾಸೆಗೊಂಡು ಬೇಸರದಿಂದ ವಾಪಸ್ ಹೊರಟಿರ್ತಾರೆ. ಆದ್ರೆ ಇದೆಲ್ಲವನ್ನ ಗಮನಿಸಿದಂತಹ ಜ್ಯುವೆಲರಿ ಶಾಪ್ ಮಾಲೀಕ ಮಾಂಗಲ್ಯ ಸರ ಜೊತೆಗೆ ಕಿವಿಯೋಲೆಯನ್ನು ಕೂಡ ದಂಪತಿಗೆ ಉಚಿತವಾಗಿ ನೀಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಫ್ರೀಯಾಗಿ ತೆಗೆದುಕೊಳ್ಳೋದಕ್ಕೆ ಬಯಸದೆ ಇರುವ ಹಣ ತೆಗೆದುಕೊಳ್ಳಿ ಅಂತ ದಂಪತಿ ಹೇಳಿದಾಗ 20 ರೂಪಾಯಿಯನ್ನ ತೆಗೆದುಕೊಂಡು ಉಳಿದ ಹಣವನ್ನ ವಾಪಸ್ ನೀಡ್ತಾರೆ. ನಾನು ನಿಮ್ಮಿಂದ ಹಣ ತೆಗೆದುಕೊಂಡ್ರೆ ಆ ಪಾಂಡುರಂಗ ಕೂಡ ಮೆಚ್ಚೋದಿಲ್ಲ, ನನಗೆ ನಿಮ್ಮ ಪ್ರೀತಿ ಹಾಗೂ ಆಶೀರ್ವಾದ ಸಾಕು ಅಂತ ಜ್ಯುವೆಲರಿ ಶಾಪ್ ಮಾಲೀಕ ಹೇಳಿದ್ದಾರೆ. ಜ್ಯುವೆಲರಿ ಶಾಪ್ ಮಾಲೀಕನ ಹೃದಯ ವೈಶಾಲ್ಯತೆಯನ್ನ ಕಂಡು ವೃದ್ಧ ದಂಪತಿ ಕಣ್ಣೀರಾಗಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ. ಪ್ರೀತಿ ಸಂಬಂಧಗಳು ಅರ್ಥ ಕಳೆದುಕೊಳ್ಳುತ್ತಿರುವ ಈ ಕಾಲದಲ್ಲಿ ಆ ವೃದ್ಧ ದಂಪತಿಯ ಪ್ರೀತಿ, ಮುಗ್ಧತೆ ಜೊತೆಗೆ ಅಂಗಡಿ ಮಾಲೀಕನ ಔದಾರ್ಯ ಗುಣ ಮನಮುಟ್ಟುವಂತಿದೆ.